ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸಲು ಒಳ್ಳೆಯ ಶಿಕ್ಷಣ ಸಂಸ್ಥೆ ಹುಡುಕುತ್ತಿದ್ದೀರಾ? ಹಾಗಿದ್ದರೆ ಇಲ್ಲಿದೆ ಮಾಹಿತಿ. ಬೈಲಹೊಂಗಲ್ ಪಟ್ಟಣದ ಸುಪ್ರಸಿದ್ಧ ಶಿಕ್ಷಣ ಸಂಸ್ಥೆಯಾದ KLE ಪಾಲಿಟೆಕ್ನಿಕಲ್ ಕಾಲೇಜ್ ಬೈಲಹೊಂಗಲ್ ಪಟ್ಟಣದ ಸುತ್ತಮುತ್ತಲಿನ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಉದ್ಯೋಗ ಕೂಡ ಕಲ್ಪಿಸಿಕೊಡುತ್ತಿದೆ ಈ ಶಿಕ್ಷಣ ಸಂಸ್ಥೆ. ಒಂದು ಬಾರಿ ಈ ಶಿಕ್ಷಣ ಸಂಸ್ಥೆಗೆ ಭೇಟಿ ನೀಡಿ ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸಿಕೊಳ್ಳಿ. ಹಾಗಿದ್ದರೆ ಈ ಶಿಕ್ಷಣ ಸಂಸ್ಥೆ ಬಗ್ಗೆ ವಿವರವಾಗಿ ಮಾಹಿತಿ ನೀಡಲಿದ್ದಾರೆ ಪ್ರೊಫೆಸರ್ ಶ್ರೀಧರ್ ನಿರಡಿ. ಹಾಗಿದ್ದರೆ ತಡವೇಕೆ? ಪ್ರೊಫೆಸರ್ ಶ್ರೀಧರ್ ನಿರಡಿ ಜೊತೆ ಮುಕ್ತ ಸಂದರ್ಶನ ಮಾಡಲಿದ್ದಾರೆ ನಮ್ಮ ವರದಿಗಾರರು ಶಾನುಲ್ಮಾ.
ಕೆಎಲ್ಇ ಶಿಕ್ಷಣ ಸಂಸ್ಥೆ ಬಗ್ಗೆ ತುಂಬಾನೇ ಕೇಳ್ಪಟ್ಟಿದ್ದೀನಿ ಸರ್. ಇದರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ?
ನಮ್ಮ ಪ್ರತಿಷ್ಠಿತ ಕೆಎಲ್ಇ ಶಿಕ್ಷಣ ಸಂಸ್ಥೆಯ ಕೆಎಲ್ಇ ಡಿಪ್ಲೊಮೊ ಕಾಲೇಜು ಬೈಲಹೊಂಗಲ ಎರಡು ಸಾವಿರದ ಎಂಟರಲ್ಲಿ ಐದು ವಿಭಾಗಗಳೊಂದಿಗೆ ಪ್ರಾರಂಭವಾಗಿ ಸತತ ಹದಿನೇಳು ವರ್ಷಗಳಿಂದ ನಮ್ಮ ಈ ಬೈಲಹೊಂಗಲ್ ಮತ್ತು ಸುತ್ತಮುತ್ತಲಿನ ಒಂದು ಈ ಆ, ಜನಗಳಿಗೆ ಆ, ತಾಂತ್ರಿಕ ಶಿಕ್ಷಣವನ್ನು ಮತ್ತು ಉದ್ಯೋಗದ ಮಾರ್ಗದರ್ಶನವನ್ನು ನೀಡ್ತಾ ಬಂದಿದೆ.
ಓಕೆ. ಸರ್, ಇಲ್ಲಿನ ಸಿಬ್ಬಂದಿ ಹೇಗಿದೆ ಸರ್?
ಇಲ್ಲಿ ನಮ್ಮದು ಬಿ ಎಮ್ ಟೆಕ್ಕು ಮತ್ತು ಒಳ್ಳೆಯ ಒಂದು ಏನೈತಿ ಅಂತ ನುರಿತ ಪ್ರಾಧ್ಯಾಪಕರಿದ್ದಾರೆ. ಒಂದಷ್ಟು ಜನ ಸ್ಟಾಫ್ ಮೆಂಬರ್ಸಿಗೆ ಇಂಡಸ್ಟ್ರಿಯಲ್ ಎಕ್ಸ್ಪೀರಿಯನ್ಸು ಇದೆ.
ಓಕೆ.
ವೆಲ್ ಏನೈತಿ ಅಂತಂದ್ರೆ ಎಕ್ಸ್ಪೀರಿಯನ್ಸ್ ಸ್ಟಾಫ್ ಮೆಂಬರ್ಸ್ ನಮ್ಮ ಹತ್ರ ಇದ್ದಾರೆ.
ಸರ್, ಸಾಕಷ್ಟು ವಿದ್ಯಾರ್ಥಿಗಳು ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣ ಪಡೀತಾರೆ. ನಂತರ ಪಡೆದ ನಂತರ ಅವರಿಗೆ ಉದ್ಯೋಗ ಹೇಗೆ ಸೃಷ್ಟಿ ಆಗುತ್ತಂತ ಸ್ವಲ್ಪ ಕುತೂಹಲ ಇರುತ್ತೆ ಸರ್.
ಇದು ನಮ್ಮದು ಡಿಪ್ಲೊಮಾ ಅಂತಂತಂದರೆ ಎಸ್ ಎಸ್ ಎಲ್ ಸಿ ನಂತರ ಮೂರು ವರ್ಷ. ಇಲ್ಲಿ ನಮ್ಮಲ್ಲಿ ಐದು ವಿಭಾಗಗಳಿದೆ.
Okay.
Civil engineering, mechanical engineering, computer science engineering, electrical and electronics engineering, electronics and communication engineering. ಯಾವುದೇ ವಿಭಾಗದಲ್ಲಿ ಡಿಪ್ಲೊಮಾ ನಮ್ಮ ಒಂದು ಕಾಲೇಜಿನಲ್ಲಿ ಮಾಡಿದರೂ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಪ್ಲೇಸ್ಮೆಂಟನ್ನು ಪ್ರೊವೈಡ್ ಮಾಡ್ತೀವಿ. ಪ್ರತಿ ವರ್ಷ ನಾವೇನೈತಿ ಅಂತಂದ್ರೆ ಬೃಹತ್ ಉದ್ಯೋಗ ಮೇಳವನ್ನು ಇದೇ ಒಂದು ಕ್ಯಾಂಪಸ್ನಲ್ಲಿ ಆರ್ಗನೈಸ್ ಮಾಡ್ತೀವಿ. ಸೊ ಸಾಕಷ್ಟು ಎಮ್ ಎನ್ ಸಿ ಕಂಪ್ನಿಗಳು ನಮ್ಮಲ್ಲಿ ಏನೈತಿ ಅಂದ್ರೆ ಪೂಲ್ ಕ್ಯಾಂಪಸ್ ಡ್ರೈವ್ಗಳನ್ನ ಆರ್ಗನೈಸ್ ಮಾಡ್ತವೆ. So S S L C ಮೇಲೆ ಅವರು ಡಿ ಮೂರು ವರ್ಷ ಡಿಪ್ಲೊಮಾ ಮಾಡ್ಕಾರ ಅವರು ನೌಕರಿನೂ ಮಾಡ್ಬೋದು ಅಥವಾ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತೀವಿ ಅಂತಂದ್ರೆ ಅವರು ಬಿ ಇ ಕೂಡ ಏನೈತಿ ಅಂತಂದ್ರೆ ಮಾಡ್ಬೋದು.
ಸರಿಸುಮಾರು ಎಷ್ಟು ಕಂಪನಿಗಳಲ್ಲಿ ಈಗ ಆಲ್ರೆಡಿ ನಿಮ್ಮ ವಿದ್ಯಾರ್ಥಿಗಳು ಕೆಲಸ ಮಾಡ್ತಾ ಇದ್ದಾರೆ ಸರ್?
ಸೊ ಮೋರ್ ದೆನ್ ಒಂದು ಟ್ವೆಂಟಿ ಫೈವ್ ಕಂಪ್ನೀಸ್ ಒಳಗಡೆ ಏನೈತಿ ಅಂತಂದ್ರೆ ನಮ್ಮದು ಸ್ಟೂಡೆಂಟ್ಸ್ ಆಲ್ರೆಡಿ ವರ್ಕ್ ಮಾಡ್ತಿದ್ದಾರೆ. ಸೊ ಅದರಲ್ಲಿ ಸಾಕಷ್ಟು ಏನೈತಿ ಅಂದ್ರೆ ಮಲ್ಟಿನ್ಯಾಷನಲ್ ಕಂಪ್ನಿಗಳಿದಾವೆ. ಸೊ ಒಳ್ಳೆ ಒಳ್ಳೆ ಕಂಪ್ನಿಗಳು ನಮ್ಮ ಕ್ಯಾಂಪಸಲ್ಲಿ ವಿಸಿಟ್ ಮಾಡ್ತಿದ್ದಾವೆ. ರೀಸೆಂಟಾಗಿ ಎಮ್ ಆರ್ ಎಫ್ ಗೋವಾ ಅವ್ರು ಬಂದಿದ್ದರು, ಮತ್ತು ವಿಪ್ರೋ ಏರೋಸ್ಪೇಸ್ ಬಂದಿತ್ತು, ಏಕಸ್ಸು, ಟಾಟಾ ಮೋಟರ್ಸು, ಮತ್ತು ಟೊಯೋಟಾ ಕಿರ್ಲೋಸ್ಕರು, ಟಾಟಾ ಎಲೆಕ್ಟ್ರಾನಿಕ್ಸು, ಹಾಗೆ ಬೆಳಗಾವಿಯ ಪೋಕೋಕೋ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ಡು, ಬಾಲು ಫೋರ್ಜು, ಹಾಗೆ ಈ ಸುತ್ತಮುತ್ತಲಿರ್ತಕ್ಕಂತಹ ಎಷ್ಟೋ ಸಕ್ಕರೆ ಕಾರ್ಖಾನೆಗಳು ಸಹಿತ ನಮ್ಮಲ್ಲಿ ಏನೈತಿ ಅಂದ್ರೆ ಪೂಲ್ ಕ್ಯಾಂಪಸನ್ನು ಕಂಡಕ್ಟ್ ಮಾಡ್ತಾವೆ. ಆ ಬೆಂಗಳೂರು, ಮುಂಬೈ, ಗೋವಾ, ಸೊ ಸಾಕಷ್ಟು ಮಹಾನಗರಗಳಿಂದ ಕೂಡ ಏನೈತಿ ಅಂತಂದ್ರೆ ಸಾಕಷ್ಟು ಎಮ್ ಎನ್ ಸಿ ಕಂಪ್ನಿಗಳು ಕೂಡ ನಮ್ಮ ಕ್ಯಾಂಪಸ್ಸಿಗೆ ಬಂದು ಉದ್ಯೋಗ ಸಂದರ್ಶನವನ್ನು ಕೈಗೊಳ್ತಾವ. ಸೊ ಸಾಕಷ್ಟು ಜನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಡಿಪ್ಲೊಮಾ ನಂತರ ಏನೈತಿ ಅಂತಂದ್ರೆ ಎಮ್ ಎನ್ ಸಿ ಕಂಪ್ನಿಗಳಿಗೂ ಹೋಗ್ತಾರೆ. ಇನ್ನೂ ಒಂದಷ್ಟು ಜನರದ್ದು ಇನ್ನೂ ಹೆಚ್ಚಿನ ಕಲಿಕೆಯನ್ನು ಮಾಡ್ಬೇಕನ್ನೋರು ಏನೈತಿ ಅಂತಂದ್ರೆ ಬಿ ಇ ಕೋರ್ಸನ್ನು ಆಯ್ಕೆ ಮಾಡ್ಕೊಳ್ತಾರೆ.
ಸರ್, ಇಲ್ಲಿ ಈ ಫೆಸಿಲಿಟಿ ಏನೇನಿದೆ ಸರ್? ಒಂದು ವಿದ್ಯಾರ್ಥಿ ಅಡ್ಮಿಷನ್ ಆದ್ಮೇಲೆ ಇಲ್ಲಿ ಅವನಿಗೆ ಸಿಗುವಂತ ಸೌಲಭ್ಯಗಳು ಏನೇನಿದೆ ಸರ್?
ನಮ್ಮ ಒಂದು ಶಿಕ್ಷಣ ಸಂಸ್ಥೆ ತಮಗೆ ತಿಳಿದ ಹಾಗೆ ಪ್ರತಿಷ್ಠಿತ ಕೇಲಿ ಶಿಕ್ಷಣ ಸಂಸ್ಥೆ.
ಹೌದು ಸರ್.
ನಮ್ಮ ಮಾನ್ಯ ಚೇರ್ಮನ್ರಾಗಿರ್ತಕ್ಕಂತಹ ಡಾಕ್ಟರ್ ಪ್ರಭಾಕರನ್ನ ಕೋರೆ ಅವರ ಒಂದು ಕನಸು ಏನೈತಿ ಅಂತ ತಾಂತ್ರಿಕ ಶಿಕ್ಷಣ, ಅದರಲ್ಲೂ ಗ್ರಾಮೀಣ ಬಡ ಮತ್ತೇನೈತಿ ಅಂದ್ರೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಹೋಗಿ ಮುಟ್ಲಿ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ಒಂದು ಬೈಲಹೊಂಗಲ್ ನಾಡಿನ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಗ್ರಾಮೀಣ ಭಾಗದಲ್ಲಿ ಈ ಒಂದು ಸಂಸ್ಥೆನ ತೆಗೆದಿದ್ದಾರೆ. ಸತತ ಹದಿನೇಳು ವರ್ಷಗಳಿಂದ ತಮಗಾಗಲೇ ಹೇಳಿದೆ ನಾನು. ಸೊ ಏನೈತಿ ಅಂತಂದ್ರೆ ಇಲ್ಲಿ ಕಡಿಮೆ ವೆಚ್ಚ ಅದ. ಈಗೇನು ನೀವು ಫೀಸ್ ಏನು ಇರ್ತೈತಿಲ್ಲ ಅದು ಕಡಿಮೆ ಫೀಸ್ ಅದ.
ಫೀ ಸರ್.
ಮತ್ತು ಏನೈತಿ ಅಂತಂದ್ರೆ ನಮ್ಮ ಒಂದಿಲ್ಲಿ ಶಿಕ್ಷಕರು ಕೂಡ ನುರಿತವ್ರಿದ್ದಾರೆ. ಮತ್ತು ತಮಗೇನೈತಿ ಗೋರ್ಮೆಂಟ್ದಿಂದ ಸಾಕಷ್ಟು ಏನೈತಿ ಅಂದ್ರೆ ಸಹಾಯಧನವು ಏನು ಡಿಪ್ಲೊಮಾ ಕೋರ್ಸ್ ಮಾಡೋದ್ರಿಂದ ಸಿಗ್ತದೆ. ಸೊ ನಿಮಗೆ ಬ್ಯಾಂಕಿಂಗ್ ಕ್ಷೇತ್ರದಿಂದ ನಿಮ್ಗೆ ಏನೈತಿ ಅಂತಂದ್ರೆ ಲೋನ್ ಫೆಸಿಲಿಟೀಸನ್ನು ಡಿಪ್ಲೊಮಾ ಮಾಡೋದ್ರಿಂದ ಸಿಗ್ತದೆ. ಮತ್ತು ನಮ್ಮಲ್ಲಿ ಏನದ ಕೇಲಿ ಡಿಪ್ಲೊಮಾ ಕಾಲೇಜ್ ಒಳಗಡೆ ಅಂತಂದ್ರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಟೀಚಿಂಗ್ ಅದ. ಸೊ ನಮ್ಮಲ್ಲಿ ಆಧುನಿಕ ಏನೈತಿ ಪ್ರಯೋಗಾಲಯಗಳದಾವ, ಒಳ್ಳೆ ಒಂದು ಏನೈತಿ ಅಂತಂದ್ರೆ ವೆಲ್ ಕಾನ್ಫಿಗರ್ಡ್ ಏನೈತಿ ಅಂತಂದ್ರೆ ಕಂಪ್ಯೂಟರ್ ಕ್ಲಾಸಸ್ಗಳಿದಾವ, ಸೊ ಸ್ಮಾರ್ಟ್ ಬೋರ್ಡ್ಗಳದಾವ. ಸೊ ಇವೆಲ್ಲನೂ ಏನೈತಿ ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಆಧುನಿಕ ಶಿಕ್ಷಣವನ್ನು ನೋಡ್ಲಿಕ್ಕೆ ತೆಗೆದುಕೊಳ್ಳಿಕ್ಕೆ ಏನಾಗ್ತೈತಿ ಭಾಳ ಅನುಕೂಲ ಆಗ್ತದೆ.
ಸರ್, ಹಳ್ಳಿಯಿಂದ ಬರುವಂತ ವಿದ್ಯಾರ್ಥಿಗಳಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮೊದಲನೇದಾಗಿ ಬೈಲಹೊಂಗಲ್ ಭಾಗದ ಅದರಲ್ಲೂ ಗ್ರಾಮೀಣ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ನಾನು ಒಬ್ಬ ರೈತನ ಮಗನಾಗಿ ಏನು ಹೇಳಲಿಕ್ಕತ್ತಿದ್ದೀನಿ ಅಂತಂದ್ರೆ ಈ ಒಂದು ಭಾಗದಲ್ಲಿ ತಾಂತ್ರಿಕ ಶಿಕ್ಷಣವನ್ನು ಏನೈತಿ ಅಂದ್ರೆ ಇನ್ನೂ ಹೆಚ್ಚಿನದಾಗಿ ಏನೈತಿ ಗ್ರಾಮೀಣ ವಿದ್ಯಾರ್ಥಿಗಳು ತೆಗೆದುಕೊಂಡು ಏನೈತಿ ಅಂತಂದ್ರೆ ದೊಡ್ಡ ದೊಡ್ಡ ಎಮ್ ಎನ್ ಸಿ ಕಂಪ್ನಿಗಳಲ್ಲಿ ಕೆಲಸ ಮಾಡಿದಾಗ ಏನಾಗ್ತೈತಿ ಅಂತಂದ್ರೆ ಒಳ್ಳೆ ಒಂದು ಏನಾಗ್ತೈತಿ ತಾಂತ್ರಿಕ ಶಿಕ್ಷಣದ ಕ್ರಾಂತಿ ಆಗ್ತದೆ ಅಂತಕ್ಕಂಥ ಒಂದೆರಡು ಮಾತುಗಳನ್ನ ಹೇಳ್ಬೋದು.
ಸರ್, ಕೊನೆಯದಾಗಿ ಇನ್ನೊಂದು ಮಾತು, ಇವಾಗ ನಿಮ್ಮಲ್ಲಿ ಈ ಕೇಲಿ ಶಿಕ್ಷಣ ಸಂಸ್ಥೆ ಸಂಸ್ಥೆಯಲ್ಲಿ ಎಷ್ಟು ಕೋರ್ಸ್ಗಳು ಇವೆ ಸರ್ ನಿಮ್ಮಲ್ಲಿ ಇವಾಗ ಜಸ್ಟ್?
ಐದು ವಿಭಾಗಗಳು, ಐದು ಡಿಪಾರ್ಟ್ಮೆಂಟ್ಗಳಿದೆ ನಮ್ಮ ಡಿಪ್ಲೊಮಾ ಕಾಲೇಜಲ್ಲಿ. ಮೊದಲನೇದಾಗಿ computer science and engineering, electronics and communication engineering, electrical and electronics, civil engineering ಮತ್ತು ಮೆಕ್ಯಾನಿಕಲ್ ಇಂಜಿನಿಯರಿಂಗು, ಐದು ವಿಭಾಗಗಳಿದಾವೆ ರೀ.
ಓಕೆ ಸರ್, ಇದಾಗಿತ್ತು ಇಲ್ಲಿನ ಪ್ರಿನ್ಸಿಪಾಲ್ ಆದಂಥ ಶ್ರೀಧರ್ ನಿರಡಿ ಅವರ ಮಾತು.